ಗುರು ಗಣಪತಿ ಶಾರದೆಗಭಿವಂದಿಸಿ ಹರಿಹರ ಸಿರಿ ಸತಿಯರಿಗೆರಗಿ. ಗುರು ಗಣಪತಿ ಶಾರದೆಗಭಿವಂದಿಸಿ ಹರಿಹರ ಸಿರಿ ಸತಿಯರಿಗೆರಗಿ. ಒರಿವೆನು ಸತ್ಯನಾರಾಯಣ ಕಥೆಗಳ ಗುರು ಕೃಪೆಯಿಂದ ಸಂಕ್ಷೇಪದಲ್ಲಿ. ಒರಿವೆನು ಸತ್ಯನಾರಾಯಣ ಕಥೆಗಳ ಗುರು ಕೃಪೆಯಿಂದ ಸಂಕ್ಷೇಪದಲ್ಲಿ, ಗುರು ಕೃಪೆಯಿಂದ ಸಂಕ್ಷೇಪದಲ್ಲಿ. ಮಂಗಳಂ ಜಯ ಮಂಗಳಂ, ಮಂಗಳಂ ಶುಭ ಮಂಗಳಂ. ಮಂಗಳಂ ಸತ್ಯನಾರಾಯಣ ದೇವಗೆ ಮಂಗಳಂ ನಿತ್ಯ ನಿರಂಜನಗೆ. ಮಂಗಳಂ ಪ್ರತ್ಯಕ್ಷ ವರವನು ಕೊಡುತಿಹ ಮಂಗಳಂ ಭಕ್ತವತ್ಸಲ ಹರಿಗೆ, ಮಂಗಳಂ ಭಕ್ತವತ್ಸಲ ಹರಿಗೆ. ಮೊದಲು ಕಾಶಿಯೊಳು ಬಡವಿಪ್ರನೋರ್ವನು ವಿಧಿಯಂತೆ ಈ ಕಥೆಗಳ ಮಾಡಿ ವಿಧ ವಿಧ ಸಂಪದ ಇಹದೊಳು ಭೋಗಿಸಿ ತುದಿಗೆ ತ ಸ್ವರ್ಗವ ಸೇರಿದನು, ತುದಿಗೆ ತ ಸ್ವರ್ಗವ ಸೇರಿದನು. ಸೌದೆಯ ಮಾರುವ ಒಬ್ಬ ಈ ಕಥೆ ಮಾಡಿ ಮೇದಿನಿಯೊಳು ಸಂಪದ ಪಡೆದ. ಸಾಧು ವೈಶ್ಯನು ವ್ರತ ಮಾಡ್ದೇನೆಂದುದರಿಂದ ಆದುದು ಸಂತತಿ ಅವಗಾಗ, ಆದುದು ಸಂತತಿ ಅವಗಾಗ. ಎಂದಂತೆ ಕಥೆಯನ್ನು ಮಾಡದಿದ್ದುದರಿಂದ ಪೊಂದಿದ ವಿಧ ವಿಧ ಕಷ್ಟಗಳ. ಮುಂದೆ ಈ ಕಥೆ ಮಾಡಿ ಸಾಧು ವೈಶ್ಯನು ಎಂದಿನಂದದಿ ಸುಖ ಪೊಂದಿದನು, ಎಂದಿನಂದದಿ ಸುಖ ಪೊಂದಿದನು. ಸಾಧು ಸುತೆಯ ಪ್ರಸಾದ ಭಕ್ಷಿಸದಿರೆ ಮೇದಿನಿಯೊಳು ಪತಿ ಕಾಣದಾದ. ಮೋದದಿ ಭಕ್ಷಣ ಮಾಡಲು ತಕ್ಷಣ ಆದುದು ಪತಿ ದರ್ಶನ ಅವಳಿಗಾಗ, ಆದುದು ಪತಿ ದರ್ಶನ ಅವಳಿಗಾಗ. ಅರಸು ತುಂಗಧ್ವಜ ತ್ಯಜಿಸಿ ಪ್ರಸಾದವ ವಿಧ ವಿಧ ಕಷ್ಟಗಳನ್ನನುಭವಿಸಿ ಧರೆಯೊಳಿ ಕಥೆ ಮಾಡಿಹ ಸೌಖ್ಯವ ಪೊಂದಿ ಪರದಲ್ಲಿ ಸೇರಿದ ಹರಿಪದವ, ಪರದಲ್ಲಿ ಸೇರಿದ ಹರಿಪದವ. ಹರಿಯು ನಾರದರಿಗೆ ಸೂತ ಪುರಾಣಿಕ ಒರೆದರು ಶೌನಕಾದಿಗಳಿಂದೇ. ಧರೆಯೊಳತಿ ಸಂಕ್ಷೇಪ ಮಾಡಿಯೇ ಮಂಗಳ ಪೇಳಿದ ಭಗಿನಿಯರಿಗೆ, ಮಂಗಳ ಪೇಳಿದ ಭಗಿನಿಯರಿಗೆ.
ಮಂಗಳಂ ಸತ್ಯನಾರಾಯಣ ದೇವಗೆ ಮಂಗಳಂ ಶ್ರೀಧರಯತಿವರಗೆ ಮಂಗಳಂ ಪ್ರತ್ಯಕ್ಷ ಪರಮ ಪವನನಿಗೆ ಮಂಗಳಂ ದೇವಿ ಕುಮಾರನಿಗೆ ಮಂಗಳಂ ದೇವಿ ಕುಮಾರನಿಗೆ ಮಂಗಳಂ ದೇವಿ ಕುಮಾರನಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.